Hi friends, welcome to my Ashwini AR Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ನಮ್ಮ ಪಾಪನ ಈಗ ಹಾಯ್ ಮಾಡ್ತಾನೆ. ಹಾಯ್ ಮಾಡ್ಕಿತ್ತು ಫ್ರೆಂಡ್ಸ್, ಪಪ್ಪಿ ಕೊಡು. ಹಾಗೆ ಫ್ರೆಂಡ್ಸ್, ನಾನು ಮೊಬೈಲ್ ಹಿಡ್ಕೊಂಡಿದ್ದ ತಕ್ಷಣ ಪಟ್ಟ ನಂಗೆ ಓಡ್ ಬಂದ್ಬಿಡ್ತಾನೆ. ಲೈಟಿಂಗ್ಸ್ ಎಲ್ಲ ನೋಡಿದ ತಕ್ಷಣ ಮೊಬೈಲ್ ಓಡ್ ಬರ್ತಾನೆ. ಹಾಗೆ ಫ್ರೆಂಡ್ಸ್, ಇವಾಗ ನಮ್ಮಮ್ಮ ಕೀರ್ತು ಇದ್ರ ಹಿಂದಿನ ವಿಡಿಯೋದಲ್ಲಿ ನೀವು ನೋಡಿರ್ಬೋದು. ನಾನು ಹೇಳಿದ್ದೀನಿ, ನಮ್ಮಮ್ಮ ನಮ್ಮ ಅಕ್ಕರ ಮೇಲೆ ಹೋಗ್ಬಿಟ್ಟು ಅಲ್ಲಿ ಅಡುಗೆ ಮಾಡ್ಕೊಂಡು ನಮ್ಮ ಅಕ್ಕ ನೋಡ್ಕೊತಾ ಇದ್ದಾರೆ. ಹಾಗಾಗಿ ನಾನು ಪಾಪು ಹಿಡ್ಕೊಂಡು ಅಡುಗೆ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ಹಂಗಾದ್ರೂ ರೆಸಿಪಿ ವಿಡಿಯೋ, ಅದಕ್ಕೆ ನಾನು ರೆಸಿಪಿ ವಿಡಿಯೋನೇ ಹಾಕ್ತಾ ಇಲ್ಲ, ಯಾವುದೂ ರೆಸಿಪಿ ವಿಡಿಯೋ ಹಾಕಿಲ್ಲ ನಾನು. ಎಲ್ಲರೂ ಅರ್ಥ ಮಾಡ್ಕೊಳ್ತೀರಾ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇವ್ನು ಇಟ್ಕೊಂಡು ರೆಸಿಪಿ ವಿಡಿಯೋ ಮಾಡೋಕ್ಕಾಗಲ್ಲ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಬಂದು ಹಿಂಗೆ ಆಡ್ತಾ ಇರ್ತಾನೆ. ಹಂಗಾಗಿ ನನಗೆ ರೆಸಿಪಿ ವಿಡಿಯೋ ಹಾಕೋಕ್ಕಾಗ್ತಿಲ್ಲ. ಏಯ್ ಅಮ್ಮ, ನೋಡಿ ಫ್ರೆಂಡ್ಸ್, ಹಿಂಗೆ ಮಾಡ್ತಾನೆ ಇವನು. ಅಲ್ಲಡ ಬೇರೆ ಜೋತ್ ನೋಡು, ಬೇರೆ ಜೋತ್ ನೋಡು. ಹಾಗೆ ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ಕೂದಲು ಎಳ್ಕೊಂಡು ಎಳೆಯೋದು ಹಿಂಗೆಲ್ಲ ಮಾಡ್ತಾನೆ. ಎತ್ತು ಎತ್ತು ಹೊತ್ತು ಬಿಟ್ಟು ಮತ್ತೆ ಬಂದಿದ್ದಾನೆ. ಹಾಗೆ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬಂದ್ಬಿಟ್ಟು ನಾನು ಇವತ್ತು ಓಡು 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 ಓಡು. ಹಾಗೆ ಫ್ರೆಂಡ್ಸ್, ನಮ್ಮ ಪಾಪು ಸಿಕ್ಕಾಪಟ್ಟೆ ಹಿಂಗೆ ತರಲೆ ಮಾಡ್ಕೊಂಡು ಹಿಂಗೆ ಗಲಾಟೆ ಮಾಡ್ತಾ ಇರ್ತಾನೆ, ಕೂದೆಲ್ಲ ಕಿದ್ರಿ ಎಳ್ದಾಡ್ಬಿಡ್ತಾನೆ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಇವತ್ತು ಏನು ರೆಸಿಪಿ ಮಾಡ್ತಿದ್ದೀನಿ ಅಂತ ಹೇಳಿದರೆ, ಇವತ್ತು ಮೊಟ್ಟೆ ತೋರಿಸಿದೆ, ಚಪಾತಿ ಮಾಡಿಬಿಟ್ಟು ಎಗ್ ಬುರ್ಜಿ ಮಾಡೋಣ ಅಂತ ಮಾಡ್ಕೊಂಡಿದ್ದೆ. ಆದರೆ ನಮ್ಮ ರಾಕಿ ಬೇಡ ನನಗೆ, ಎಗ್ ಫ್ರೈ ಮಾಡಿಕೊಡು ಅಂತ ಹೇಳ್ದ. ಸರಿ ಓಕೆ, ಹಂಗೆ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಮೊಟ್ಟೆನ ಬೇಕಾಕೊಳ್ಳೋಣ ಬನ್ನಿ. ಮೊಟ್ಟೆನ ಹಾಕೊಂಬಿಟ್ಟು ಬೇಯಿಸೋಣ. ಓಕೆ ನೋಡಿ ಫ್ರೆಂಡ್ಸ್, ಇವಾಗ ಮೊಟ್ಟೆ ಬೇಯಕ್ಕಿಟ್ಟಿದ್ದೀನಿ. ಇದೆಲ್ಲ ಬೆಂದಾದ್ಮೇಲೆ ನೆಕ್ಸ್ಟ್ ಏನು ಮಾಡಬೇಕು ಅಂತ ಬಿಟ್ಟು ಹೇಳ್ತಾ ಹೋಗ್ತೀನಿ ಬನ್ನಿ. ನೆಕ್ಸ್ಟ್ ಇದಕ್ಕೆ ಏನೇನು ಬೇಕು ಅಂತ ಬಿಟ್ಟು ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಇದಕ್ಕೆ ಇವಾಗ ಏನೇನು ತೊಗೊಂಡಿದ್ದೀನಿ ಅಂತ ಬಿಟ್ಟು ತೋರಿಸ್ತೀನಿ. ದಪ್ಪ ನಾವು ಈರುಳ್ಳಿ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಈರುಳ್ಳಿನ. ನೋಡಿ ಈ ರೀತಿಯಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ರೆ ಅದು ಟೇಸ್ಟ್ ಎಲ್ಲ ಚೆನ್ನಾಗಿ ಸಿಗೋದು ನಮಗೆ. ಹಾಗೆ ಸ್ವಲ್ಪ ಫ್ರೆಂಡ್ಸ್ ಗಲಾಟೆ ಎಲ್ಲ ಕೇಳಿಸ್ತಾ ಇರುತ್ತೆ. ನಮ್ಮ ಪಾಪು ಸ್ವಲ್ಪ ಆಟ ಆಡಿಸ್ತಾ ಇದೆ ನಮ್ಮ ಅಜ್ಜ, ಹಂಗಾಗಿ ಸ್ವಲ್ಪ ಗಲಾಟೆ ಕೇಳುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ, ಯಾವುದಾದ್ರೂ ತೊಗೋಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೇಲಾದರೂ ಮಾಡ್ಬೋದು, ಇಲ್ಲ ಹೊರಗಡೆ ಯಾವುದಾದ್ರೂ ಸಿಗುತ್ತೆ ಅದು ತೊಗೋಬೋದು. ಹಾಗೆ ಫ್ರೆಂಡ್ಸ್, ಚಿಕನ್ ಮಸಾಲ ತೊಗೊಂಡಿದ್ದೀನಿ, ಯಾವುದಾದ್ರೂ ತೊಗೋಬೋದು ಚಿಕನ್ ಮಸಾಲ. ನಾನು ತೊಗೊಂಡಿರೋದನ್ನೇ ಹಾಕಬೇಕು ಅನ್ನೋದೇನಿರಲ್ಲ. ಹಾಗೆ ಫ್ರೆಂಡ್ಸ್, ಬೇಗ ಕ್ವಿಕ್ಕಾಗಿ ಮಾಡಬೇಕು ಅಂದರೆ ಈ ರೀತಿಯಾಗಿ ಎಲ್ಲ ರೆಡಿ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ತೊಗೋಬೋದು. ನನಗೆ ಇವಾಗ ಟೈಮು ಇಲ್ಲ, ಹಾಗಾಗಿ ನಮ್ಮ ಪಾಪು ಬೇರೆ ಇವಾಗ ಸುಧಾರಿಸ್ಕೊಂಡು ಮಾಡೋಕ್ಕಾಗ್ತಿಲ್ಲ. ರೆಸಿಪಿ ಎಲ್ಲ ಹೇಳಿದ್ನಲ್ವ ಏನಕ್ಕೆ ಅಂತ ಹೇಳ್ಬಿಟ್ಟು, ಹಾಗಾಗಿ ರೆಸಿಪಿ ವಿಡಿಯೋ ಮಾಡೋಕ್ಕಾಗ್ತಿಲ್ಲ. ಹಾಗಾಗಿ ಇವಾಗ ಅರ್ಜೆಂಟಾಗಿ ಬೇಗ ಇವಾಗ ಪಾಪುನ ಇಟ್ಕೊಂಡು ಮಾಡಬೇಕು ಅಲ್ವಾ ಅಂತ ಹೇಳ್ಬಿಟ್ಟು ನಮ್ಮ ಅಜ್ಜನ ಕರೆಸ್ಕೊಂಬಿಟ್ಟು ಇವಾಗ ಒಂದು 5 ನಿಮಿಷ ಇಟ್ಕೊ ಅಂತ ಹೇಳ್ಬಿಟ್ಟು ಇವಾಗ ಮಾಡ್ತಾ ಇದ್ದೀನಿ ರೆಸಿಪಿ ವಿಡಿಯೋ. ಇವಾಗ ಹಾಕಿ ಇಷ್ಟನ್ನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಬೇಕಾಗುತ್ತೆ ಅಷ್ಟೇ, ಇನ್ನೇನು ಬೇಕಾಗಲ್ಲ. ಬೇಗ ಕ್ವಿಕ್ಕಾಗಿ ಬೇಗನೆ ಆಗುತ್ತೆ ಅಂದರೆ ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಇವಾಗ ಮೊಟ್ಟೆ ಬೆಂದಿದೆ, ಅದನ್ನು ಸುಲ್ಕೊಂಬಿಟ್ಟು ನೆಕ್ಸ್ಟು ಅದನ್ನು ಚಿಕ್ಕ ಚಿಕ್ಕದಾಗಿ ಪೀಸಾಗಿ ಕಟ್ ಮಾಡ್ಕೊಳ್ತೀನಿ. ತೋರಿಸ್ತೀನಿ ಅದನ್ನು ಯಾವ ರೀತಿಯಾಗಿ ಕಟ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು.
ನೋಡಿ ಫ್ರೆಂಡ್ಸ್, ಇವಾಗ ಮೊಟ್ಟೆ ಬೆಂದಿದೆ ಆಲ್ರೆಡಿ. ಇವಾಗ ಬಿಸಿನೀರೆಲ್ಲ ಚೆಲ್ಬಿಟ್ಟು ಮತ್ತು ತಣ್ಣೀರು ಹಿಡ್ಕೊಂಡಿದ್ದೀನಿ. ತಣ್ಣೀರು ಹಿಡ್ಕೊಂಬಿಟ್ಟು ಒಂದು 2 ನಿಮಿಷ ಬಿಟ್ಬಿಟ್ಟು ಇವಾಗೆಲ್ಲ ಸುಲ್ಕೊತೀನಿ. ಸುಲ್ಬಿಟ್ಟು ಮತ್ತೆ ತೋರಿಸ್ತೀನಿ ಯಾವ ರೀತಿಯಾಗಿ ಮಾಡೋದು ಅಂತ ಹೇಳ್ಬಿಟ್ಟು. ಹಾಗೆ ಫ್ರೆಂಡ್ಸ್, ಇವಾಗ ಮೊಟ್ಟೆನ ಸುಲಿತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಜೊತೆಗೆ ಮಾತಾಡ್ಕೊತ ಸುಲಿಯೋಣ. ನಮ್ಮ ಪಾಪುನ ನಮ್ಮ ಅಜ್ಜ ಸೈಕಲಲ್ಲಿ ಕೂರಿಸ್ಕೊಂಬಿಟ್ಟು ಒಳಗಡೆನೆ ಆಟ ಆಡಿಸ್ತಾ ಇದೆ. ನಾನು ಒಂದೊಂದಾಗಿ ಸುಲ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ರೆಸಿಪಿ ವಿಡಿಯೋ ಆದಷ್ಟು ಟ್ರೈ ಮಾಡ್ತೀನಿ ಹಾಕೋದಕ್ಕೆ. ಹಾಗೆ ಫ್ರೆಂಡ್ಸ್, ಪಾಪನ ಇಟ್ಕೊಂಡು ನಿಜವಾಗ್ಲೂ ಎಷ್ಟೊಂದು ಜನ ತುಂಬ ಜನ ಮಾಡ್ತಾರಲ್ವ, ಯಾವ ರೀತಿಯಾಗಿ ಮಾಡ್ತಾರಪ್ಪ ಅನ್ಕೊಂತೀನಿ. ನಮ್ಮ ಪಾಪು ಅದು ಚಿಕ್ಕ ಮಕ್ಕಳಾದರೆ ಹೆಂಗೋ ಅಲ್ಲಿ ಚಾಪೆ ಹಾಕ್ಬಿಟ್ಟು ಕೆಳಗಡೆ ಮಲಗಿಸ್ಬಿಟ್ಟು ಏನು ಬೇಕಿದ್ರು ಅಡುಗೆ ಮಾಡ್ಬೋದು. ಆದರೆ ಓಡಾಡ್ತಿರೋ ಅಂಥ ಮಕ್ಕಳು, ಮಾತಾಡೋದು, ಓಡಾಡೋ ಮಕ್ಕಳು, ತುಂಟಾಟ ಆಡೋ ಮಕ್ಳು ಇರ್ತಾರಲ್ಲ, ನಿಜವಾಗ್ಲೂ ಭಾಳ ಕಷ್ಟ. ನಾವೇನಾದರೂ ಇದು ಮಾಡೋ ಅಷ್ಟೊತ್ತಿಗೆ ಅಲ್ಲೇ ಯಾರೋ ಕಿತಾಪತಿ ಮಾಡಿರ್ತಾರೆ. ಒಂದು ಕೆಲಸ ಮಾಡೋಕ್ಕೋದ್ರೆ ಡಬಲ್ ಕೆಲಸ ಮಾಡಿಸಿರ್ತಾರೆ. ಹಾಗಾಗಿ ಅದರ್ಧ ಸ್ವಲ್ಪ ರಿಸ್ಕು ಅನ್ನಿಸ್ತಿದೆ ನಮ್ಮ ಪಾಪನ ಇಟ್ಕೊಂಡು ಮಾಡೋದಕ್ಕೆ. ಹಂಗಾದ್ರೂ ನಮ್ಮಮ್ಮ ಆದಷ್ಟು ನನಗೇನಾದರೂ ಎಲ್ಲ ಹೆಲ್ಪ್ ಮಾಡಿಕೊಟ್ಟೆ ಹೋಗಿರ್ತಾರೆ. ಬೆಳಗ್ಗೆನೇ ಬೇಗ ಹೋಗ್ಬಿಟ್ಟು ನಮ್ಮ ಅಕ್ಕಂಗೆ ತಿಂಡಿ ಮಾಡಿಕೊಡೋ ಅಷ್ಟೊತ್ತಿಗೆ ನನಗಿಲ್ಲಿ ಕಸ ಹೊಡೆದು ಬಾಗಿಲು ನೀರು ಹಾಕಿ ಆಮೇಲೆ ಏನು ತಿಂಡಿ ಮಾಡಬೇಕು ಅಂತಲೂ ರೆಡಿ ಮಾಡಿಟ್ಟು ಎಲ್ಲ ಹೆಚ್ಚಿಟ್ಟು ಹೋಗಿರ್ತಾರೆ. ಒಗ್ಗರಣೆ ಒಂದು ನಾನು ಎದ್ಬಿಟ್ಟು ಒಗ್ಗರಣೆ ಹಾಕ್ಕೊಳ್ತೀನಿ. ನನ್ನ ಜೊತೆಗೇನೆ ಎದ್ದಂತಾನೆ ಅವನು. ಆಮೇಲೆ ನನ್ನ ಪಕ್ಕದಲ್ಲಿ ಎದ್ದಿದ ತಕ್ಷಣ ಅವನು ಎದ್ದಂತಾನೆ. ಹಂಗಾಗಿ ನಾನು ಪಕ್ಕದಲ್ಲಿ ಮಲ್ಕೊಂಡಿರೋಷ್ಟು ತನಕ ಮಲ್ಕೊಂಡಿದ್ದಾನೆ, ಎದ್ದಿದ ತಕ್ಷಣ ಎದ್ದಂತಾನೆ. ಹಂಗಾಗಿ ನಾನು ಮಲ್ಕೊಂಡೇ ಇರ್ತೀನಿ ಸ್ವಲ್ಪ ಹೊತ್ತು, ಒಂದು 7, 7:30 ತನಕ ಮಲ್ಕೊಂಡಿರ್ತೀನಿ. ಆಮೇಲೆ ಎದ್ದಿದ ತಕ್ಷಣ ಹಿಂದೆಗಡೆನೇ ಎದ್ದಂತಾನೆ. ಅವ್ನು ಎದ್ದಿದ ತಕ್ಷಣ ಮತ್ತೆ ಅವನು ಇಲ್ಲೇ ಶೆಲ್ಫ್ ಮೇಲೆ ನಿಲ್ಲಿಸ್ಕೊಂಬಿಟ್ಟು ನಾನು ಆದಷ್ಟು ದೂರ ನಿಲ್ಲಿಸ್ಕೊಂಡು ಕೆಳಗಡೆ ನಿಲ್ಲಿಸೋದು, ಎತ್ಕೊಂಡು ಈ ರೀತಿ ಎಲ್ಲ ಒಗ್ಗರಣೆ ಹಾಕ್ಕೊಂಡು ಮಾಡ್ಕೊಳ್ತೀನಿ. ಆಮೇಲೆ ಮಧ್ಯಾಹ್ನ ಟೈಮು ಒಂದೊಂದು ಟೈಮು ನಮ್ಮ ಅಕ್ಕರ ಮನೇಲಿ ಏನಾದರೂ ಸಾಂಬಾರು ಮಾಡಿದರೆ ಅಲ್ಲಿ ತೊಗೊಂಬರ್ತಾರೆ. ಅಕಸ್ಮಾತ್ ಇಲ್ಲಿ ಬಂದು ಏನಾದರೂ ಸಾಂಬಾರು ಮಾಡಿದರೆ ಇಲ್ಲಿಂದ ತೊಗೊಂಡು ಅಲ್ಲಿಗೆ ಹೋಗ್ತಾರೆ. ಹಾಗಾಗಿ ಸ್ವಲ್ಪ ಕಷ್ಟ ಅನ್ನಿಸ್ತಾ ಇದೆ. ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ, ಮಾಡ್ಕೋಬೇಕು. ಹಾಗೆ ಫ್ರೆಂಡ್ಸ್, ಇವಾಗ ಎಲ್ಲ ಸುಲ್ಕೊಂಡಿದ್ದೀನಿ. 12 ಮೊಟ್ಟೆ ತೊಗೊಂಬಂದಿದ್ದೆ ನಮ್ಮ ರಾಕಿ. ನಾವು ಮೊಟ್ಟೆ ತೊಗೊಂಬಂದ್ಬಿಟ್ಟು ನಮ್ಮ ರಾಕಿ ಇರ್ತೆ, ಪಾಪು ಇಟ್ಕೊಂಡು ಇರ್ತಿದ್ದ. ಅವನು ಎಲ್ಲ ಹೊರಗಡೆ ಜಿಮ್ ಹತ್ರ ಹೋಗಬೇಕು ಅಂತ ಬಿಟ್ಟು ಹೋಗಿದ್ದಾನೆ. ಹಾಗಾಗಿ ನಮ್ಮ ಅಜ್ಜ ಕರೆಸ್ಕೊಂಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ಇವಾಗ ಮೊಟ್ಟೆ ಎಲ್ಲ ಸುಲಿದಿದ್ದಾಯಿತು ಆಲ್ರೆಡಿ, ಸುಲಿದಿದ್ದೀನಿ. ಹಾಗೆ ಫ್ರೆಂಡ್ಸ್, ರೆಡಿ ಆಗ್ತಾ ಇದೆ. ರೆಡಿ ಆಯಿತು ಮೊಟ್ಟೆ. ನೋಡಿರಲ್ವ ಫ್ರೆಂಡ್ಸ್, ಮೊಟ್ಟೆ ರೆಡಿ ಇದೆ. ಇವಾಗ ನಮ್ಮಮ್ಮ ಬಂತು. ಇವಾಗ ಅಲ್ಲೆಲ್ಲ ಅಡುಗೆ ಮಾಡಿಬಿಟ್ಟು ನಮ್ಮ ಅಮ್ಮಂಗೆ ನಮ್ಮ ಅಕ್ಕಂಗೆ ಇಬ್ರಿಗೂ ಊಟಕ್ಕೆ ಇಟ್ಬಿಟ್ಟು ನಮ್ಮಮ್ಮ ಬರ್ತಾರೆ. ಇವಾಗ ನಮ್ಮ ಅಜ್ಜ ಇವಾಗ ಅಲ್ಲಿಗೆ ಹೋಗುತ್ತೆ. ಹಾಗೆ ಫ್ರೆಂಡ್ಸ್, ಇವಾಗ ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಳ್ಳೋಣ ಬನ್ನಿ. ಹಾಗೆ ಫ್ರೆಂಡ್ಸ್, ನೋಡಿದ್ರಲ್ವಾ, ಇದನ್ನು ಮೀಡಿಯಮ್ ಸೈಜಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಈ ರೀತಿಯಾಗಿ ಮೀಡಿಯಮ್ ಸೈಜಾಗಿ ಚಿಕ್ಕ ಚಿಕ್ಕ ಸೈಜಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಇದನ್ನ ಬಾಣಲಿ ಇಟ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ಫ್ರೆಂಡ್ಸ್ ನೋಡಿ, ಇವಾಗ ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಒಂದು 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಏನು ಹಾಕೋಬೇಕು ಅಂದರೆ ನೆಕ್ಸ್ಟು ಈರುಳ್ಳಿ ಹಾಕೋಬೇಕು. ಇವಾಗ ಎಣ್ಣೆ ಕಾದಿದೆ ಆಲ್ರೆಡಿ.
ಎರಡು ಈರುಳ್ಳಿನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಎರಡು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿನ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗೋ ರೀತಿಯಾಗಿ ಸ್ವಲ್ಪ ಚೆನ್ನಾಗೆಲ್ಲ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಗೊತ್ತಾಗುತ್ತೆ ಅದು ಕಲರು ಚೇಂಜ್ ಆಗೋದು. ಬೇಯಲಿ ಇದು ಸ್ವಲ್ಪ. ಹಾಗೆ ಫ್ರೆಂಡ್ಸ್, ಇದು ಸ್ವಲ್ಪ ಈರುಳ್ಳಿ ಬೆಂದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಇವಾಗಲೇ ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ತಳ ಹಿಡ್ಬಿಡುತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಹಂಗಾಗಿ ಇದು ಚೆನ್ನಾಗೆಲ್ಲ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ಸ್ವಲ್ಪನೇ ಕಲರ್ ಚೇಂಜ್ ಆಗ್ತಾಯಿದೆ. ಈ ರೀತಿಯಾಗಿ ಕಲರ್ ಚೇಂಜ್ ಆಗಬೇಕು. ಕಲರ್ ಚೇಂಜ್ ಆಗಿದ ತಕ್ಷಣ ಇವಾಗ ನಾವೇನು ಮಾಡಬೇಕು, ಒಂದು ಜಾಸ್ತಿ ಹಾಕ್ಬಾರ್ದು, ತುಂಬ ಜಾಸ್ತಿ ಹಾಕಿದರೆ ತಿನ್ನೋದಕ್ಕೂ ಆಗಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಆದಷ್ಟು ಸ್ವಲ್ಪನೇ ಹಾಕ್ಕೊಳ್ಳಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ ನಾನು. ನೋಡಿ ಫ್ರೆಂಡ್ಸ್, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಈರುಳ್ಳಿ ಜೊತೆಗೆ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗೆಲ್ಲ ಫ್ರೈ ಮಾಡ್ಕೋಬೇಕು. ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಂದು ಅಷ್ಟೇ ಹಸಿ ವಾಸನೆ ಎಲ್ಲ ಹೋಗಬೇಕು. ಅಲ್ಲಿವರೆಗೂ ಸ್ವಲ್ಪ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಈರುಳ್ಳಿದು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ಮೆಲ್ ಅಂತೂ ಘಮ ಘಮ ಅಂತ ಬರ್ತಾಯಿದೆ, ಸಕ್ಕತ್ತ ಸ್ಮೆಲ್ ಬರ್ತಾಯಿದೆ. ಅದು ಸ್ವಲ್ಪ ಕಲರ್ ಚೇಂಜ್ ಆಗಲಿ. ಹಾಗೆ ಫ್ರೆಂಡ್ಸ್, ಸ್ವಲ್ಪ ಫ್ರೈ ಆಗಬೇಕು. ಈಗ ಸ್ವಲ್ಪ ಫ್ರೈ ಆಗ್ತಿದ್ದಂಕಲೆ ನಾವೇನು ಮಾಡಬೇಕು ಅಂದರೆ, ಚಿಕನ್ ಮಸಾಲ ತೊಗೊಂಡಿರ್ತೀವಲ್ಲ, ಆ ಚಿಕನ್ ಮಸಾಲಾನ ಸ್ವಲ್ಪ, ಇದನ್ನು ಅಷ್ಟೇ ತುಂಬ ಜಾಸ್ತಿ ಹಾಕೋಕೆ ಹೋಗ್ಬೇಡಿ, ತಿನ್ನೋದಕ್ಕಾಗಲ್ಲ, ಸ್ವಲ್ಪ ಹಾಕೋಬೇಕಷ್ಟೇ. ಹಾಗೆ ಫ್ರೆಂಡ್ಸು, ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದನ್ನು ಹಾಕೊಂಬಿಡೋಣ. ಮೊಟ್ಟೆ ಹಾಕೊಳ್ತಾ ಇದ್ದೀನಿ ಇವಾಗ. ಮೊಟ್ಟೆನ ಹಾಕ್ಬಿಟ್ಟು ಅದನ್ನೊಂದು ಸ್ವಲ್ಪ ಈ ರೀತಿಯಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಫ್ರೆಂಡ್ಸ್, ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾದ್ರೇ ಇದಕ್ಕೆ ಖಾರದ ಪುಡಿ ಇದನ್ನೆಲ್ಲ ಹಾಕೊಳ್ಳೋಣ. ಈ ಮುಂಚೆನೇ ಹಾಕೊಂಡಿದ್ರೆ ಏನಾಗ್ಬಿಡೋದು, ಎಲ್ಲ ಘಾಟ್ ಆಗ್ಬಿಡುತ್ತೆ. ಹಾಗಾಗಿ ಇವಾಗ ಖಾರದ ಪುಡಿ ಹಾಕೋಬೇಕು. ಖಾರದ ಪುಡಿನೂ ಅಷ್ಟೇ ತುಂಬ ಜಾಸ್ತಿ ಹಾಕೋಬೇಡಿ, ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ತೀನಿ ಅಷ್ಟೇ. ತುಂಬ ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಗೆ ಅದೆಲ್ಲ ಸ್ವಲ್ಪ ಖಾರ ಅನಿಸುತ್ತೆ, ಹಾಗಾಗಿ ಸ್ವಲ್ಪ ಖಾರದ ಪುಡಿನ ನೋಡ್ಕೊಂಬಿಟ್ಟು ಹಾಕೊಳ್ಳಿ. ಹಾಗೆ ತುಂಬ ಜಾಸ್ತಿ ಎಣ್ಣೆನ ಹಾಕೊಂಬಿಟ್ಟು ಮಾಡ್ಕೋಬೇಡಿ, ಸ್ವಲ್ಪ ಲೈಟಾಗಿ ಎಣ್ಣೆ ಹಾಕ್ಕೊಂಡು ಮಾಡ್ಕೊಳ್ಳಿ, ತುಂಬ ಜಾಸ್ತಿ ಹಾಕೊಂಡು ಮಾಡ್ಕೋಬೇಡಿ. ಹಾಗೆ ಡಯಟ್ ಮಾಡೋರಿಗಂತೂ ತುಂಬ ಒಳ್ಳೆಯ ರೆಸಿಪಿ ಇದು. ಎಣ್ಣೆನ ಆಯಿಲ್ನ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಕಡಿಮೆ ಹಾಕೊಂಬಿಟ್ಟು ಈ ರೀತಿಯಾಗಿ ಚೆನ್ನಾಗೆಲ್ಲ ಹುರ್ಕೊಂಡು ತಿನ್ನಿ, ಸಖತ್ತಾಗಿ ಟೇಸ್ಟಿಯಾಗಿ ಅಂತೂ ನಿಜವಾಗ್ಲೂ ಸೂಪರಾಗಿರುತ್ತೆ. ಅದು ಚಪಾತಿಗಂತೂ ನಿಜವಾಗ್ಲೂ ಸಖತ್ತಾಗಿರುತ್ತೆ.
ಇವಾಗ ಇದನ್ನು ಕಮ್ಮಿ ಉರಿ ಇಟ್ಕೊಂಡೆ ಈ ರೀತಿಯಾಗಿ ಎಲ್ಲ ಫ್ರೈ ಮಾಡ್ಕೊಳ್ಳಿ. ಅಂದರೆ ತುಂಬ ಏನು ಫ್ರೈ ಮಾಡೋದಿರಲ್ಲ, ಸ್ವಲ್ಪ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಸಾಕು, ತುಂಬ ಜಾಸ್ತಿ ಏನು ಬೇಡ. ತೋರಿಸ್ತೀನಿ ಬನ್ನಿ ಒಂದ್ಸತಿ. ನೋಡ್ತಾ ಇದ್ದೀರಲ್ವ ಫ್ರೆಂಡ್ಸ್, ಈ ರೀತಿಯಾಗಿ ಮಾಡ್ಕೋಬೇಕು. ನಿಜವಾಗ್ಲೂ ಸಖತ್ತಾಗಿ ಸೂಪರಾಗಿ ಟೇಸ್ಟಿಯಾಗಿರುತ್ತೆ. ಸಿಂಪಲಾಗಿ ಮೂರೇ ಮೂರು ಐಟಮ್ ಹಾಕ್ಕೊಂಡು ಸಿಂಪಲಾಗಿ ಮಾಡ್ಕೊಳ್ಳೋ ಅಂಥ ರೆಸಿಪಿ ಇದು. ಏನೇನು ಹೇಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚಿಕನ್ ಮಸಾಲ, ಹಾಗೆ ಈರುಳ್ಳಿ, ಇಷ್ಟೇ. ಈ ಮೂರು ಐಟಮ್ ಹಾಕಿದರೆ ನಮ್ಮ ಮೊಟ್ಟೆ ಫ್ರೈ ರೆಡಿ ಆಗುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಇವಾಗ ಉಪ್ಪು ಹಾಕೊಳ್ಳೋಣ ಬನ್ನಿ. ಹಾಗೆ ನೋಡಿ ಫ್ರೆಂಡ್ಸ್, ಉಪ್ಪನ್ನ ಸ್ವಲ್ಪ ನೋಡ್ಬಿಟ್ಟು ಹಾಕೊಳ್ಳಿ, ಸ್ವಲ್ಪ ಹಾಕೊಳ್ಳಿ, ತುಂಬ ಜಾಸ್ತಿ ಏನು ಹಾಕೋಕೋಬೇಡಿ, ಸ್ವಲ್ಪ ಹಾಕೊಳ್ಳಿ ಸಾಕು. ಇವಾಗ ಇದನ್ನು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಬನ್ನಿ. ಇದನ್ನು ನೀವು ಬೇಕಾದರೆ ಉಪ್ಪನ್ನ ಈರುಳ್ಳಿ ಫ್ರೈ ಮಾಡ್ತಿರ್ತೀರಲ್ಲ ಅವಾಗಾದರೂ ಹಾಕೋಬೋದು, ಇಲ್ಲ ಮೊಟ್ಟೆಗೆಲ್ಲ ಚೆನ್ನಾಗಿ ಹತ್ತಬೇಕು ಅಂದರೆ ಇವಾಗ ಮೊಟ್ಟೆ ಎಲ್ಲ ಫ್ರೈ ಮಾಡ್ಕೋಬೇಕಾದ್ರೆ ಅದನ್ನು ಉಪ್ಪನ್ನ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಘಮ ಮಾತ್ರ ಘಮ ಘಮ ಅಂತ ಸಕ್ಕತ್ತ ಸ್ಮೆಲ್ ಬರ್ತಾ ಇದೆ. ಹಾಗೆ ಫ್ರೆಂಡ್ಸ್, ಇದನ್ನು ಇನ್ನೂ ಒಂದು 2-3 ಥರ ಡಿಫ್ರೆಂಟಾಗಿ ಮಾಡ್ಬೋದು, ಇನ್ನೂ ಚೆನ್ನಾಗಿರುತ್ತೆ. ತೋರಿಸ್ತೀನಿ ಅದನ್ನು ಒಂದೆರಡು ಸಲ ಯಾವ ರೀತಿಯಾಗಿ ಮಾಡೋದು ಅಂತ ಬಿಟ್ಟು. ಇದು ಕ್ವಿಕ್ಕಾಗಿ ಮೂರೇ ಮೂರು ಐಟಮಲ್ಲಿ ಬೇಗನೆ ಮಾಡೋವಂಥ ರೆಸಿಪಿ ಇದು ಚಪಾತಿಗೆ. ಹಾಗೆ ಫ್ರೆಂಡ್ಸ್, ಇದು ಡಯಟ್ ಮಾಡೋರಿಗಂತೂ ನಿಜವಾಗ್ಲೂ ಒಳ್ಳೆ ರೆಸಿಪಿ ಇದು. ನೋಡಿ, ಎಣ್ಣೆ ಎಲ್ಲ ಏನಾದರೂ ಜಾಸ್ತಿ ಇದೆಯೇನೋ, ಏನೂ ಇಲ್ಲ, ಎಲ್ಲ ಫುಲ್ ಕಡಿಮೆ ಇದೆ ಎಣ್ಣೆ ಎಲ್ಲ. ಹಾಗೆ ಇದಕ್ಕೆ ಏನೂ ಆಗ್ತಿಲ್ಲ. ಹಾಗೆ ಬೇಕು ಅಂದರೆ ಇದಕ್ಕೆ ನೀವು ಒಂದು ಸ್ವಲ್ಪ ಒಂದು ಟೊಮೊಟೊ ಏನಾದರೂ ಹಾಕೋಬೋದು. ಹಾಗೆ ಫ್ರೆಂಡ್ಸ್, ಇದು ಮೇಕೆ ಇವಾಗ ಕೊತ್ತಂಬರಿ ಸೊಪ್ಪು ಹಾಕೋಣ ಬನ್ನಿ. ಹಾಗೆ ಫ್ರೆಂಡ್ಸ್ ನೋಡಿ, ಇವಾಗ ಕೊತ್ತಂಬರಿ ಸೊಪ್ಪನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿದರೆ ನಮ್ಮ ಮೊಟ್ಟೆ ಫ್ರೈ ರೆಡಿ ಆಗುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಸಖತ್ತಾಗಿ ತುಂಬ ಸೂಪರಾಗಿ ನಿಜವಾಗ್ಲೂ ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಸಿಂಪಲ್ 3 ಐಟಮ್ ಅಲ್ಲ, ಯಾವ ರೀತಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ನೀವು ಟ್ರೈ ಮಾಡಿ ಹೇಳಿ, ಕಮೆಂಟ್ ಮಾಡಿ ಹೇಳಿ. ಚಪಾತಿ ಜೊತೆಗೆ ಯಾವ ರೀತಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ ಬನ್ನಿ. ಓಕೆ ಫ್ರೆಂಡ್ಸ್, ಇವಾಗ ಬನ್ನಿ, ಚಪಾತಿ ಹಾಗೆ ನಮ್ಮ ಮೊಟ್ಟೆ ಫ್ರೈ ರೆಡಿಯಾಗಿದೆ. ಇವಾಗ ಟೇಸ್ಟ್ ಹೇಳ್ತೀನಿ ಬನ್ನಿ. ಘಮ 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 ಅಂತ ಸ್ಮೆಲ್ ಮಾತ್ರ ಘಮ ಘಮ ಅಂತ ಬರ್ತಾ ಇದೆ. ಟೇಸ್ಟ್ ಯಾವ ರೀತಿಯಾಗಿದೆ ಅಂತ ಬಿಟ್ಟು ಹೇಳ್ತೀನಿ. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಆಗೋಂಥ ರೆಸಿಪಿ ಇದು. ಹಾಗೆ ಫ್ರೆಂಡ್ಸ್, ಇವಾಗ ಟೇಸ್ಟ್ ನೋಡೋಣ ಬನ್ನಿ. ಡಯಟ್ ಮಾಡ್ತಿರೋರಿಗಂತೂ ನಿಜವಾಗ್ಲೂ ಒಳ್ಳೆ ರೆಸಿಪಿ ಇದು. ನೈಟ್ ಹೊತ್ತು ಏನು ತಿನ್ನಬೇಕು ಅಂದರೆ ಈ ರೀತಿಯಾಗಿ ಮೊಟ್ಟೆನ ತಂದ್ಬಿಟ್ಟು ಫ್ರೈ ಮಾಡ್ಕೊಂಡು ತಿನ್ನಿ, ನಿಜವಾಗ್ಲೂ ತುಂಬ ಹೆಲ್ಪ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ತೊಗೊಳ್ಳಿ, ನೀವಂತೂ ತಿನ್ಕೊಳ್ಳಿ. ನಿಜವಾಗ್ಲೂ ಸಖತ್ತಾಗಿದೆ. ಮೊಟ್ಟೆ ಬೇಯಿಸ್ಕೊಂಡು ಹಂಗೆ ತಿನ್ನೋದಕ್ಕಿಂತ ಈ ರೀತಿಯಾಗಿ ಸ್ವಲ್ಪ ಇರೋಂಥ ಮನೇಲಿರೋಂಥ ಐಟಮ್ಗಳನ್ನ ಹಾಗೆ ಮಸಾಲೆಗಳು ಯಾವಾದ್ರು ಮಸಾಲೆ ಇದ್ದರೆ ಅವನ್ನೆಲ್ಲ ಸ್ವಲ್ಪ ಹಾಕ್ಕೊಂಡು ಮಾಡ್ಕೊತೀನಿ. ನಿಜವಾಗ್ಲೂ ಸಖತ್ತಾಗಿ ಸೂಪರಾಗಿದೆ ಮಾತ್ರ, ಟೇಸ್ಟ್ ಮಾತ್ರ ಸಖತ್ತಾಗಿದೆ. ಹಾಗೆ ಫ್ರೆಂಡ್ಸ್, ಇದನ್ನು ಡಯಟ್ ಮಾಡೋರು ಏನು ಮಾಡ್ಬೋದು ಅಂದರೆ ಈ ರೀತಿ ಫ್ರೈ ಮಾಡಿಕೊಂಡು ಚಪಾತಿ ಬೇಡ ಸ್ಕಿಪ್ ಮಾಡ್ತೀವಿ ಅಂದರೆ ಬರೀ ಇದನ್ನು ನೀವು ಆರಾಮ್ಸೆ ತಿನ್ಕೋಬೋದು. ಸಖತ್ತಾಗಿರುತ್ತೆ, ಆರಾಮ ಹಿಂಗೆ ತಿನ್ಬೋದಲ್ವಾ.
ಇನ್ನು ಚಪಾತಿ ಬೇಕು ಅನ್ನೋ ನೆಸೆಸಿಟಿ ಇರಲ್ಲ ಡಯಟ್ ಮಾಡೋರಿಗೆ, ಆರಾಮ್ಸೆ ಹಿಂಗೆ ತಿನ್ಕೋಬೋದು ನೋಡಿ. ಸಕ್ಕತ್ತಾಗಿತ್ತು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ಈ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾತ್ರ ಬರಬೇಡಿ ಪ್ಲೀಸ್. ಎಲ್ಲರೂ ಬೇಗ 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 ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಫ್ರೆಂಡ್ಸ್, ರೆಸಿಪಿ ವಿಡಿಯೋ ಆದಷ್ಟು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ರೆಸಿಪಿ ವಿಡಿಯೋ ಆದಷ್ಟು ಇನ್ನೂ ಒಳ್ಳೆ ಒಳ್ಳೆ ರೆಸಿಪಿ ವಿಡಿಯೋ ಹಾಕ್ತೀನಿ. ಹೇಳಿದ್ನಲ್ಲ ಏನು ಪ್ರಾಬ್ಲಮ್ಸ್ ಇದೆ ಅಂತ ಬಿಟ್ಟು, ಹಾಗಾಗಿ ರೆಸಿಪಿ ವಿಡಿಯೋ ಹಾಕೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಪ್ಲೀಸ್ ಎಲ್ಲರೂ ಅರ್ಥ ಮಾಡ್ಕೊಳ್ತೀರಾ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. Bye, love you.